ನೀ ಲಗ್ನ ಆಗವ ಏನ್ ಹಿಂಗಾರವ? ತಿರಿ ನೀವು ಮೂರ್ ಮಕ್ಕಳ ತಂದೆ ಆಗನ, ತಿರಿ ಹರಿಗ್ ಬಂದ್ರು ಹುಡುಗರು. ಅಲ್ಲಲೇ ಲಗ್ನ ಆಯ್ಕೆ ಇಲ್ಲ ಸುಮ್ಮನೆ ಹಿಂಗ ಅಡ್ಡ ಹೋಕ್ಕೇನಿ.
ಹತ್ತೇರಿಕೆ ವಾಟೆ ವಂಕ ಹೊಡಿ ಶಂಕ. ನೀ ಅಡ್ಡ ಹೋಯ್ತಾರ ಲಗ್ನ ಆಗಿ
ಹ್ಮ್
ಹತ್ತನ್ಯಾಗ ಏನಲ್ಲೇ ಅಡ್ಡ ಹೋದ್ರು ಒಂದ, ಉದ್ದ ಹೋದ್ರು ಒಂದ. ಹತ್ತನ್ಯಾಗ ಹಲಿಗೆ ಬಡ್ಯಾವ್ರ, ಹೋಳಿಗೆ ಹೊಡ್ಯಾವ್ರ, ಉದ್ದ ಹೋದ್ರು ಅಡ್ಡ ಹೋದ್ರು ಮಗನ ಅಂದ್ರು ದೊಡ್ಡ ಲಗ್ನ ಆಗ್ಬಾರ್ದ.
ಯಾಕಲೇ
ಕಸು ಬರ್ತೈತಲೇ, ಹರೆ ಹಾಳಾಕತಿ, ಮುಪ್ಪು ದೊಡ್ಡ ಬರ್ತೈತಿ.
ನಿನ್ನ ಮಾತು ಕೇಳಿದ್ರೆ ಯಾರು ಲಗ್ನ ಆಗಂಗಿಲ್ಲ. ಸರಿ, ನಾ ಎದ್ ಹೋಕಿನತ್ತಿ.
ಹತ್ತೇರಿಕೆ ವಾಟೆ ವಂಕ ಹೊಡಿ ಶಂಕ ಗಪ್ಪ ಹೇಳ್ತಾನೆ.
ಅಲ್ಲಲ್ಲಿ ಯಾವ ವಯಸ್ಸು ಏನ್ ಆಗ್ಬೇಕು ಅದ ಆಗ್ಬೇಕು. ಮಕ್ಕಳು ಕಾಣುವ ವಯಸ್ಸು ಮಕ್ಕಳು ಕಾಣ್ಬೇಕು, ಮೊಮ್ಮಕ್ಕಳು ಕಾಣುವ ವಯಸ್ಸು ಮೊಮ್ಮಕ್ಕಳು ಕಾಣ್ಬೇಕು.
ಹತ್ತೇರಿಕೆ ವಾಟೆ ವಂಕ ಹೊಡಿ ಶಂಕ. ನಿನ್ನ ಮಾತು ಕೇಳಿ ನನಗೂ ಹೊಟ್ಟೆ ತಳಮಳ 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 ಆಗ್ತೈತಿ. ಏನ್ ಮಾಡಿ ಇಬ್ಬರು ಮಾವ ಮಗಳ ಕೊಡ್ತನತನ ಗಪ್ಪಕ್ಕ ನಾ ಮುಂದೆ ಹೋಯ್ತಾನ, ಮಗಳ ಕೊಡ್ತನತನ ಗಪ್ಪಕ್ಕ ನಾ ಮುಂದೆ ಹೋಯ್ತಾನ. ಏನ್ ಮಾಡಿ ಇಲ್ಲೇ ಸಂಗ್ಯಾ ಕಮ್ಮನ ಹರೆ ಕಮ್ಮರ್ ಹೊಂಟೈತು, ಏನ್ ಮಾಡ್ಬೇಕತ್ತೇನೆ
ಹ್ಮ್ ಹ್ಮ್
ನೋಡ ಬಾಳ ಕೆಟ್ಟಾಕತಿ. ಬರೀ ವಾಟೆ ವಂಕ ಹೊಡಿ ಶಂಕ, ವಾಟೆ ವಂಕ ಹೊಡಿ ಶಂಕ ಅನ್ನಂಗಾಗೈತಿ. ವಂಕು ಇಲ್ಲ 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 ಬಿಡುದಿಲ್ಲ, ಇಲ್ಲ ಬಿಡುದಿಲ್ಲ. ನಮ್ಮ ಮಾವ ಹೇಳ್ ಹೇಳ್ತಾನೆ, ಹಾ ಹೇಳ್ ಹೇಳ್ತಾನೆ, ದಾರಿ ಬಂದ್ರ ಪಾಡ, ಇಲ್ಲ ಅಂದ್ರೆ ನಾವು ದಾರಿ ಬೇರೆ ಬಿಡ್ತಾನೆ.
ಹ್ಮ್ ಏನ್ ಮಾಡಂಗಾದ್ರೆ?
ಅದೆಲ್ಲ ಹೇಳಿ ಮಾತಲ್ಲ.
ಹ್ಮ್
ಅದಕ್ಕೆ ನಮ್ಮ ಮಾವನ ಮಗಳು ನನ್ನ ಕಡೆ ಅದಾಳ, ನೋಡಾಕ ಯಾರ ಬಂದ ಮಾಡ್ಕೊಂಡು ಬರ್ತೀನಿ ಇವತ್ತು ನೋಡ್ಬೇಕಾರ.
ಹೋಗುದ್ ಹೊಕ್ಕಿ ಒಂದ್ ನೈಟಿ ಹೋಗದ ಹೋಗಿ ಸುದ್ದ ಆಕತ್ ಕೆಲಸ.
ನೈಂಟಿಯಾ
ಹಾ, ಒಂದ ನೈಟಿ ಬರ್ತಾ ಬರ್ರಿ ತಿಳ್ಕೊ, ಒಂದ್ರ ಎರಡ್ ಆಗತ್ತದ ಕೆಲಸ.
ನೈಂಟಿ ಏನು ಅಲ್ಲಪ್ಪ ಹೊಕ್ಕಿನ ಹೋಗಿ ಯಾರ ಒಂದ್ ಮಾಡ್ಕೊಂಡು ಬರ್ತೀನಿ ಇವತ್ತು ನೋಡಾಕತ್ತಿ ಬೇಕಾರ.
ಹೋಗಿ ಅಲ್ಲಿ ಹೋಗಿ ಬಂದಿದ್ ಏನೇನು ಹೇಳ್ಬೇಕು ನನಗ.
ನೀವು ಭಾಳ ಚಂದ ಅಲ್ಲ ನಮ್ಮ ಮಾವನ ಮಗಳು. ಅಕ್ಕಿ ನೋಡಿ ಹಾಡನ್ನ ಪಗತಿ.
ಯಾವ್ದ?
ಮಾವನ ಮಗಳೇ ಚಮ್ ಚಮ್ ಮಲ್ಲಿಗೆ ಮುಡುದಾಳ ಘಮ್ ಘಮ್ ತನೆಯ ಹೋದರ ಮೈಯೆಲ್ಲ ಚುಮ್ ಝುಮ್. ಪಕ್ಕಿನ ಮರ ಹಾಡ್ಕೋತ ಕೂತಾರ ಹಾಡಾಕತಿ.
ಕೊಡ್ಸ್ಯಾನೋ ನನಗ ಚೂಡಿ ಕೊಡ್ಸ್ಯಾನೋ, ಸಾಡಿ ಕೊಡ್ಸ್ಯಾನೋ, ಕೆಂಪ ಚೂಡಿ ಕೊಡ್ಸ್ಯಾನೋ. ನನ್ನ ಹಳ್ಳಿ ಹುಡುಗ, ನನ್ನ ಹಳ್ಳಿ ಹುಡುಗ ಕೈಯಾಗೊಂದು ಕಡಗ ಹಾಕ್ಯಾನೋ, ನನ್ನ ಹಳ್ಳಿ ಹುಡುಗ ಕೈಯಾಗೊಂದು ಕಡಗ ಹಾಕ್ಯಾನೋ. ಸಾಡಿ ಕೊಡ್ಸ್ಯಾನೋ ನನಗ ಚೂಡಿ ಕೊಡ್ಸ್ಯಾನೋ, ಸಾಡಿ ಕೊಡ್ಸ್ಯಾನೋ, ಕೆಂಪ ಚೂಡಿ ಕೊಡ್ಸ್ಯಾನೋ. ನನ್ನ ಹಳ್ಳಿ ಹುಡುಗ, ನನ್ನ ಹಳ್ಳಿ ಹುಡುಗ ಹಳ್ಳ ಒಗದ ಮಳ್ಳ ಮಾಡ್ಯಾನೋ, ನನ್ನ ಹಳ್ಳಿ ಹುಡುಗ ಹಳ್ಳ ಒಗದ ಮಳ್ಳ ಮಾಡ್ಯಾನೋ. ಹಿಂಗ್ಯಾಕೋ ಮಾವ?
ಎಲ್ಲದ ನಮ್ಮಪ್ಪ ಕುಂತಾನಲ್ಲ ಇಲ್ಲೇ, ಇವತ್ ಹೋಗಿ ಕೇಳೇ ಬಿಡ್ತೀನಿ ಏನಂತನವ ಅಂತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹೆಂಗ್ ಕುಂತಾನ ನೋಡು. ಏ ಯಪ್ಪ, ನನಗೆ ಈ ಜನ್ಮದಾಗ ಮದ್ವಿ ಗಿದ್ವಿ ಮಾಡ್ತೇವ ಏನ್ ಯಾವ್ದಾರ ಮಠಕ್ ಹೋಗಿ ಶರಣ ಮಾಡಿ ಸೇರ್ಕೊಳ್ಳ? ನನ್ಗೂ ಸಾಕಾಗೈತಿ ಬಿಗಿ ಹಿಡ್ದ್ ಹಿಡ್ದ.
ಯವ್ವ, ಏನ್ ಬಿಗಿ ಹಿಡಿದ ಯವ್ವ?
ಮನಸ್ಸ ಯಪ್ಪ ಮನಸ್ಸ, ನೀ ಯಾಕ ತಿಳ್ಕೊಂತಿ?
ಇಷ್ಟ್ಯಾಕ ಅವಸರ ಮಾಡಕತ್ತಿ? ಮೈಯಾಗ ಏನ್ ದೇವ್ಗೆ ಬಂದತನ? ಈಗ ಲಗ್ನ ಮಾಡ್ಲಿಕ್ಕಂದ್ರ ಏನ್ ಮಾಡಕತ್ತಿ? ಬೋಲ್ ಬೋಲ್.
ಅಲ್ಲೇನ್ ಬೋಲ್ ಬೋಲ ಬೋಲು ಇಲ್ಲ ವಾಲು ಇಲ್ಲ. ಥಂಡಿ ಚಲೋ ಆಗೈತಿ, ಗಂಗು ಮಾವನ್ ಕರ್ಕೊಂಡೋಗಿ ಓಡ್ ಹೋಗ್ತೀನಿ ಒಂದು, ಇಲ್ಲ ಅಂದ್ರೆ ಮಧ್ಯಾಹ್ನದಾಗ ಹ್ಮ್ ಹ್ಮ್ ಹ್ಮ್.
ಹ್ಮ್ ಇದೆಲ್ಲ ಓಡ್ ಹೋಗುದು ಓಕೆ, ಆದ್ರೆ ನಡ್ಬರ್ಕಡೆ ಓಡ ಓಡವ ಮಾಡಿದ್ರ ಇದು ಯಾಕೆ?
ಅಯ್ಯ ನಾಟಕ ಮಾಡ್ತಾನ, ಇವನಿಗೇನು ಗೊತ್ತಿರ್ಲಾರ್ದೆ ನಾ ಹುಟ್ಟಿ ನೋಡ್. ಏನಿಲ್ಲ.
ಯವ್ವ, ನೀ ಏನು ಗದ್ದಲ ಎಬ್ಸಕ್ ಹೋಗ್ಬೇಡ. ಅದು ಮಧ್ಯಾಹ್ನದಾಗ ಮೊದಲ ಗದ್ದಲ ಎಬ್ಸಬಾರ್ದು. ನೀ ನಾನು ಮಧ್ಯಾಹ್ನದಾಗ ಗದ್ದಲ ಎಬ್ಬಿಸಿ ಎಬ್ಬಿಸಿ ನೀವು ಉದುರು ಬಿದ್ದಿ. ಮಧ್ಯಾಹ್ನದಾಗ ಗದ್ದಲ ಹಿಡ್ಸಂದ್ರ ನನ್ನ ಮೈ ತಣ್ಣಗ ಯವ್ವ.
ನಿನ್ ತಣ್ಣಗರೆ ಆಗ್ಲಿ ಬಿಸಿಯರೇ ಆಗ್ಲಿ, ಗಂಗುಮಾವ ಏನು ದೂರಿನವಲ್ಲ, ಒಳಗಿನ ಸಂಬಂಧ ಅಲ್ಲ. ಅವೇನ್ ಕೇಳ್ತಾನ ಅದ್ ಕೊಡ್ರಿ ಇದ್ ತಗೋರಿ ಅಂತ? ಏನೂ ಇಲ್ಲ, ಮತ್ತ್ಯಾಕ್ ನೀ ಲೇಟ್ ಮಾಡಾತಿ?
ಒಟ್ಟ ನೀ ಗಂಗುಮಾವನ್ ಜೋಡಿ ಕೂಡಿ ಒಟ್ಟು ಗುಂಗ್ ಹಿಡ್ಸಂಗ್ ಕಾಣಿಸ್ತೀನಿ.
ಮತ್ ನೀ ಜಲ್ದಿ ಲಗ್ನ ಮಾಡ್ಲಿಲ್ಲ ಅಂದ್ರೆ ಮತ್ ಅದೇ ಆಕೈತಿ.
ತಡ್ಕೋರ ನೀನ್, ಅವನು ಏಳರಾಗ ಹುಟ್ಟಿದ್ದ ತಡ್ಕೋ, ಯಾಕೆ ಅವಸರ ಮಾಡಕತ್ತಿ?
ಏ ಕೊಡ್ತೀನಿ ಅನ್ನ ಹತ್ತು ವರ್ಷ ಆಯ್ತು, ಇನ್ನ ಎಷ್ಟ್ ಕಾಯ್ಬೇಕು ನಾನು?
ನೆನ್ಸೂರಾಗ ಬಂದ ಬಿಟ್ಟು ನೋಡ ಮಗ ಅವನು.
ಏನ್ ಮಾಡತ್ತಾನ ಮಾವ? ಇಬ್ರು ನಿಂತಾರಲ್ಲ ತಂದೆ ಮಗಳು. ಪ್ಯಾರಿಗೆ ಆಗಿ ಬಿಟ್ಟೈತಿ ನಮ್ ಸೋನಿನ ಮ್ಯಾಗೆ, ಪ್ಯಾರಿಗೆ ಆಗಿ ಬಿಟ್ಟೈತಿ. ಮಾವ ಬರೇ ಆಸೆ ತೋರ್ಸಾಕತ್ತಾನ, ದೂರಿಂದ ಎಡಿ ಹಿಡಿಯಾಕತ್ತಾನ, ಮನಸ್ಸಿನ್ಯಾಗ ಮೈಸಾಕತ್ತಾನ. ಅಯ್ಯಯ್ಯಯ್ಯೋ ಪ್ಯಾರಿಗೆ ಆಗಿ ಬಿಟ್ಟೈತಿ ಸೋನುನ ಮ್ಯಾಗ, ಪ್ಯಾರಿಗೆ ಆಗಿ ಬಿಟ್ಟೈತಿ.
ಕರೆ ಹೇಳಿ ಸೋನು, ಮದುವೆ ಯಾವಾಗ ಆಗೋದು ನಾನು ನೀನು?
ನನ್ನೇನ್ ಕೇಳ್ತಿ? ಕೇಳಲ್ ನಮ್ಮ ಅಪ್ಪಗ. ನಾ ಎಲ್ಲ ಓಕೆ ಅಂದಿನಿ, ನಮ್ಮ ಅಪ್ಪನೇ ಅಡ್ಗಾಲ್ ಬಡ್ಯಾತನ್.
ಅಡ್ಗಾಲ ಬಡ್ಲಿಕ್ಕಂದ್ರ ಇಟ್ಟು ತನಕ ತೊಡರ್ಗಾಲ ಆಗಿ ನೀನ್ ಕೆಡದ ಬಿಡ್ತಿದ್ದವ.
ಏ ಮಾವ, ನೀನ್ ಕೊಡ್ತೀಯಲ್ಲ?
ಹಂಗ ಏನು ಒಲೆ ಕೊಡ್ತೀನಿ ಹೇಳ.
ಹಿಂಗ್ಯಾಕಾವ್ರಿ ಮಗಳ?
ಹಂಗಾರ ಹೇಳಲೆ ನೋಡು, ಕೊಡುದೇನ್ ದೊಡ್ಡ ಆಗದಲ್ಲ.
ಹ್ಮ್ ಹ್ಮ್
ಈಗ ನನ್ನ ಮಗಳದ ಇವ್ರ ಅವ್ವ ಅಂದ್ರ ನಿಮ್ಮ ಅಪ್ಪಗ ಅಕ್ಕ.
ನಮ್ಮ ಅತ್ತಿ.
ಒಂದ್ ವರ್ಷ ಆತಿಗೆ ನಿಮ್ಮ ಅಪ್ಪಗ ಆಸ್ತಿ ಬಿಟ್ಟು ಕೊಡು, ಹೆಣ್ಣ ಆಸ್ತಿ ಬಿಟ್ಟು ಕೊಡು ಅಂತ ಕೇಳಾಕತ್ತೀನಿ.
ಹ್ಮ್
ಇನ್ನ ನಿಮ್ಮ ಅಪ್ಪ ಬಿಟ್ಟು ಕೊಟ್ಟಿಲ್ಲ.
ಹ್ಮ್
ನಿಮ್ಮ ಅಪ್ಪ ಅವ್ರ ತಂಗಿಗೆ ಜಮೀನ್ ಹಚ್ಚಿ ಕೊಡ್ಲಿಕ್ಕಂದ್ರ ನಾ ಕೋರ್ಟಿಂದ ಹೋಗಿ ಬಿಡ್ಸ್ಕೊಂಡ್ ಬರ್ತೇನೆ.
ಯಪ್ಪ ಮಾವ, ನೀ ಕೋಟಿಗರ ಹಾಕ, ಅಂಗೀರ ಹಾಕ, ಎಲ್ಲಿ
ಹ್ಮ್
ನಿಮ್ ತಿಂಡ್ಯಾಗ ನಮ್ ತಂಡಿ ಹಾಳು ಮಾಡಬ್ಯಾಡ್ರಿ.
ಮಾವ, ನಮ್ಮಪ್ಪ ನಿನಗ ಆಸ್ತಿ ಕೊಡುದಿಲ್ಲ, ನೀನು ನಿನ್ನ ಆಸ್ತಿ ಕೊಡುದಿಲ್ಲ. ನಮ್ ಗತಿ ಹಂಗಿಲ್ಲ.
ಕೊಡ್ಲಿಕ್ಕಂದ್ರ ಏನ್ ಮಾಡೋದು ಈಗ?
ಯಪ್ಪ
ಚಲೋ ನಿಂದ.
ಮಾವ, ನೀ ಹೆಂಗ್ ಕೊಡಂಗಿಲ್ಲ ನೋಡ್ತ ನಾನು.
ಹೋಗಲೇ, ನನ್ನ ಮಗಳು ನನ್ನ ಮನೆಗೆ ಇರ್ತಾಳ, ಹೋಗ ನೋಡಿನ ಏನ್ ಮಾಡ್ಕೋತೀನಿ ಕರ್ಕೊ ಹೋಗ.
ಹೆಂಗ್ ಲಗ್ನ ಆಗ್ಬೇಕು ನನಗೂ ಗೊತ್ತೈತೆ.
ಹೋಗ ಹೋಗ.
ಏನು ಚಂದ ಬೆಳೆದವಪ್ಪ ಜೋಡ ಮಾವಿನಕಾಯಿ ಟಂಟನ ಟಂಟನ ಟಂಟನ. ಏನ ಚಂದ ಬೆಳೆದವಪ್ಪ ಜೋಡ ಮಾವಿನಕಾಯಿ, ಕಾಯಿ ನೋಡಿ ನೀರ ಬಿಟ್ಟೈತಲ್ಲ ನನ್ನ ಬಾಯಿ, ಹಣ್ಣಾಯತಂತ ಹೇಳಲ್ಲ ಹನುಮವಾಯಿ. ಏನಪ್ಪ ಕಾಯಿ ನೋಡಿ ಇಲ್ಲೇ ನಿತ್ತಲ್ಲ ಸಂಗ್ಯಾನು.
ದೋಸ್ತ, ಮಾವನ ಮನಿಗೆ ಹೋಗಿ ಕೆಲಸ ಮಾಡ್ದಂಗದಿ.
ಹಾ, ಏನ್ ಕೆಲಸ ನನಗಂತೂ ನೆಲೆ ಹತ್ತಲ್ಲಪ್ಪ ಒಟ್ಟ ಮಾವಂದ.
ಯಾಕೆ ಏನಾಯ್ತ? ಮತ್ತ ಕಾಯ್ ಆಯ್ತ ಏನ್ ಹಣ್ಣು ಆಯ್ತ?
ಕಾಯಿನೂ ಆತು, ದ್ವಾರನೂ ಆತು, ಹಣ್ಣು ಆತು, ಬಾಯ್ ಬಿಡೋಲ್, ಹಣ್ಣು ಬಾಯ್ ಬಿಡೋಲ್ದು.
ಮತ್ತೆ ಇನ್ನು ಮುಂದೆ ಹೆಂಗ?
ಏನ್ ಮಾಡ್ಬೇಕು? ಒಂದ್ ಏನ್ ಐಡಿಯಾ ಕೊಡ್ಲ?
ಐಡಿಯಾ ನಿನ್ನ ಐಡಿಯಾನ ಬಾ ವರ್ಕ್ ಆಗತ್ತೆ.
ನಮ್ಮ ಮಾವೆಲ್ಲ ಕೊಡ್ತನಂತ ಹೇಳ್ತಾನ.
ಹಾ
ಲೇ, ನಮ್ ಪ್ರೀತಿ ಒಳಗ ಒಳಗ ತಂದ್ ತಂದ್ ಹಾಕ್ಯಾನ ಆಸ್ತಿದ್. ಹೆಂಗಂದ್ರ ನಮ್ಮ ಅಪ್ಪನ ತಂಗಿ ಅವ್ನ್ ಕೊಡತಿ ಅಂದ್ರೆ ನಮ್ಮ ಅತ್ತಿ ಮಗಳಾಕಿ.
ಹ್ಮ್ ಹ್ಮ್ ಹೌದು.
ಅದಕ್ಕ ಅವ್ನ ಹೆಂಡತಿ ಅಂದ್ರೆ ನಮ್ಮ ಅತ್ತಿದು ಹೆಣ್ಣಾಸ್ತಿ ಕೇಳತಾನ, ಅದನ್ನ ಹೆಣ್ಣಾಸ್ತಿ ಕೊಟ್ರೆ ಮಗಳ ಕೊಡ್ತನತಾನ.
ಯಾ ನಿಮ್ಮ ಮಾವ ಭಾಳ ಬೆರ್ಕಿದಂಗ ಕಾಣ್ತಾನ.
ಏ ಬಾಳ ಬೆರಿಕದ ಮರವ. ಅದಕ್ಕ ನಾವೊಂದ್ ಪ್ಲಾನ್ ಮಾಡಿದ್ವಿ.
ಹೆಂಗ?
ಅದನ್ನ ಹೇಳಿದ್ರೆ ಅಷ್ಟು ಮಜಾ ಇರಂಗಿಲ್ಲ. ಅದ ಮಾಡಿ ತೋರಿಸ್ತೀನಿ, ನಿಮಗ ಗೊತ್ತಾಗತ್ತೆ.
ಹ್ಮ್
ನಮ್ಮ ಮಾವನ ಬಂದು ನನ್ನ ಕಾಲ್ ಬಿದ್ದು ಕೇಳ್ಬೇಕು, ಮದ್ವೆ ಆಗುವಳಾಗೋರು, ಮದ್ವೆ ಆಗುವಳಾಗೋರು, ಮದ್ವೆ ಆಗುವಳಾಗೋರು ಕೇಳ್ಬೇಕು.
ಮಗ
ಹಂಗ ಮಾಡ್ತಾನೆ ಮತ್ತೆ.
ಏನ್ರ ಗದ್ಲ ಮಾಡ್ತಿ ಒಟ್ಟ ತಲೆ ಅಂದ್ರೆ ತಲೆ ನಿಂದ.
ಏ ಹಾಕಬೇಕ ಗಾಡ್ಲ ಗಾಡ್ಲ ಹಾಕ್ಲಿಕ್ಕಂದ್ರೆ ಕೆಲಸ ಹೊಲಸಾಗತ್ತೆ. ನೋಡಾತ್ ನೋಡಪ್ಪ, ನಾನು ಆಕಾರ ಬಿಸಿಲಾಗ ಹೋಗಿ ಇವನು
ಅವ ಹೋದ ಈಗ ಬಂದಿ.
ತಲಿ ಕೆಟ್ಟದ್ ನಾನು ತಲಿ ತಲಿ ಹೊಕ್ಕಿನಪ್ಪನ. ಹಾ ಹೊಕ್ಕಿನ ನೀನ್ ಹೋಕ್ಯಾ?
ಹೋಗ್ ಬರ್ತೀಯ? ಹಾ ಹೋಗ್ ಬಾ.
ಆಯ್ತಾಯ್ತ, ಪಾರ್ ಹೋಗ್ಬೇಕ್ ನಾ ಇನ್ನ.
ಯಾಕೆ ವಾಂತಿ ಮಾಡ್ಕೊಳತ್ತೇನ? ಬಡ್ಕೊಂಡೆ ಅವ್ನು ಅವ್ನು ಬಿಸಿಲಾಗ ಹುಂಚಿಕಾಯಿ ತಿನ್ಬೇಡ, ನಿನ್ನ ಅವ್ನು ತಿನ್ಬೇಡ ಅಂದ್ರೆ ಕೇಳ್ತೀಯ ನನ್ನ ಮಾತು? ಪಿತ್ತಾಗೈತಿ, ಬಾಳ ಬಟ್ ಹಾಕೋಬೇಡ, ಬ್ಯಾನಾಗೈತಿ.
ಪಿತ್ತ ಅಲ್ಲೋ ನಿನ್ನವನಿದು, ಪಿತ್ತ ಆದ್ರ ಎದಿ ಉರಿಬೇಕು. ನನ್ ಹೊಟ್ಟೆ ನುಸಾತೈತಿ.
ನೋಡೋಣ, ಹೇಳ ಮನೆಗೆ ಡಾಕ್ಟರ್ ಫೋನ್ ಹಚ್ಚಿ ಕರ್ಸೋಣಂತ, ಏನ್ ಹೇಳ್ತಾರ ನೋಡೋಣ. ಏನು ವಜ್ಜೆ ಐತಿ ನಿನ್ ಜೋಡಿ ಸಂಸಾರ ನೋಡಿ. ಒಬ್ಬ ಎಲ್ಲಿ ಹೋಗ್ಯಾನ ಬಳ್ಳಾರಿ ಡಾಕ್ಟರ್?
ಹಲೋ ಸರ, ಪೇಷಂಟ್ ಭಾಳ ಅದಾವನ್ರಿ? ಬರ್ರಿ ಇಲ್ಲ ನಮ್ಮ ಮನೆಗಡೆ ಬರ್ರಿ, ನಮ್ಮ ಮಗಳ ವಾಂತಿ ಮಾಡ್ಕೊಳಕತ್ತಾಳ. ಏ ನಮಗೂ ದಿಕ್ಕ ತಪ್ಪಿದಂಗ ಐತಿ. ಹಾ ಬರ್ರಿ ಬರ್ರಿ ಬರ್ರಿ. ಹಾ ಬರಾಕ ಸಲಹೆ ತರ್ತೀರ ಏನ? ಹಂಗ ನೋಡ್ಕೊಂಡು ಇದು ಮಾಡ್ತೀರಿ ಮೊದಲ? ಬರ್ರಿ ಬರ್ರಿ ಬರ್ರಿ. ಹೇಳಿ ಕೇಳ್ತೀಯ? ಬಿಸಿಲಾಗ ಅವ್ನು ಹುಂಚಿಕಾಯಿ ತಿನ್ನೋದು ಅದನ್ನ ತಿನ್ನೋದು ಸಣ್ಣ ಹುಡುಗರಾಗಿ. ಡಾಕ್ಟರ್ ಬಂದ್ರ
ಹಾ, ಯಾರಿಗ ಆರಾಮಿಲ್ರಿ? ಯಾರು ನಿಮ್ಗರಿ?
ನಮ್ಮ ಮಗಳಿಗೆ ಈಗ ತೆಗಿ, ಡಾಕ್ಟರ್ ಬಂದ್ರ ನಿನಗೆ ಏನೇನ್ ತ್ರಾಸ ಆಗತ್ತಿ ಎಲ್ಲ ಬಿಡಿಸಿ ಹೇಳವ್ರ ಮುಂದ.
ಹಾ, ಮೊದ್ಲ ಚೆಕ್ ಮಾಡ್ತೇನ್ರಿ, ಚೆಕ್ ಮಾಡಿ ಹೇಳ್ತೇನೆ.
ಏ ಏ ಸಲ ವಾಂತಿ ಮಾಡ್ಕೊಂಡಿ ಈಗ?
ಡಾಕ್ಟರ್ ಮುಂಜಾನೆ ಹಿಡ್ಕೊಂಡು ಒಂದ್ ನಾಲ್ಕ್ ಸಲಿ ವಾಂತಿ ಆಗೈತ್ರಿ.
ಹಾ, ತಲಿ ಏನ್ರ ನೋವ್ತದ?
ಹೊಟ್ಯಾಗ ಒಂದ್ ಸಣ್ಣ ಕಳಿ ಬರಾತಾವ್ರಿ.
ಹಾ,
ಏನಾಗ್ಯದ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಚೆಕ್ ಮಾಡಿ ಹೇಳ್ರಿ.
ತಲಿ ಏನ್ರ ನೋವ್ತದನ್ರಿ?
ತಲಿ ನುಸಾತಿಲ್ರಿ ನನಗ.
ಹಾ, ಒಂದಿಟ ಕಣ್ಣು ಬಿಡ್ರಿ, ಬಾಯ್ ತೆಗೀರಿ. ಹಾ, ಕೈ ತರಿ ಇಲ್ಲಿ. ಕಂಗ್ರಾಚುಲೇಷನ್ ರೀ ಯಜಮಾನ್ರ, ಬರ್ರಿ.
ಯಾಕಪ್ಪ ಏನಾಯ್ತು?
ಏ ಗುಡ್ ನ್ಯೂಸ್ ಐತಿ, ಮತ್ತೆ ಪಾರ್ಟಿ ಅದು ಹೆಣ್ಣು ಕೊಡೋರ ನೀವು ಮುಖ್ಯರಾಗತ್ತೀರಿ ನೀವು.
ಮುತ್ಯಾರ ಸಾಕಾತು.
ಹ್ಞೂ ರೀ. ಏ ಬ್ಯಾಡ್ರಿ ಬ್ಯಾಡ್ರಿ.